ಚರ್ಚೆಗೆ ಸ್ವಾಗತ. ನಾನು ಹಬೀಬ್ ದಂಡಿ. ತಾನು ಕೆಲಸ ಮಾಡ್ತಿದ್ದ ಮಾಲೀಕನ ಹಲಾಲುಕೋರ ದಂಧೆಯನ್ನ ಕಂಡು ಕೆಲಸ ಬಿಡಲು ಮುಂದಾಗಿದ್ದ ಕಾರ್ಮಿಕನೊಬ್ಬನನ್ನ ಮಾಲೀಕನೇ ಹಿಗ್ಗಾಮುಗ್ಗಾ ಥಳಿಸಿ ದೌರ್ಜನ್ಯ ನಡೆಸಿದ ಘಟನೆ ತಡವಾಗಿ ಬೆಳಕಿಗೆ ಬಂದಿದೆ. ಬೆಂಗಳೂರಿನ ಬಿಳೇಕಹಳ್ಳಿಯಲ್ಲಿರುವ ಮೆಟಬಾಲಿಕ್ ಎಫೆಕ್ಟ್ ಜಿಮ್ನಲ್ಲಿ ಕಾರ್ಮಿಕನಾಗಿದ್ದ ಜಗನ್ ಎಂಬಾತನೇ ಮಾಲೀಕನಿಂದ ಹೊಡೆತ ತಿಂದು ಈಗ ಸುಧಾರಿಸಿಕೊಳ್ತಿದ್ದಾನೆ. 2 ತಿಂಗಳ ಹಿಂದೆ ನಡೆದ ಈ ಘಟನೆಯ ಸಿಸಿಟಿವಿ ದೃಶ್ಯಾವಳಿ ಈಗ ಜನಶ್ರೀ ವಾಹಿನಿಗೆ ಲಭ್ಯವಾಗಿದೆ. ಜಿಮ್ ಮಾಲೀಕನಾದ ದೀಪಕ್ ಅಲಿಯಾಸ್ ಬಟ್ಟೀಸ್ ಹಾಗೂ ಆತನ ತಮ್ಮ ಗಜೇಂದ್ರ ಬಡ ಕಾರ್ಮಿಕನ ಮೇಲೆ ಜಿಮ್ನಲ್ಲಿಯೇ ದೌರ್ಜನ್ಯವನ್ನ ಎಸಗಿದ್ದಾರೆ. ಸೆರೆಯಾಗಿರುವ ಸಿಸಿಟಿವಿ ದೃಶ್ಯಾವಳಿಯನ್ನ ನೋಡುವಾಗ ಎಂತಹವರಿಗೂ ಇದು ಕರಳು ಚುರುಕ್ ಎನಿಸುತ್ತೆ. ಬಡ ಜಗನ್ಗೆ ದೀಪಕ್ ಹಾಗೂ ಆತನ ತಮ್ಮ ಗಜೇಂದ್ರ ಇಬ್ಬರೂ ಸೇರಿ ಜಿಮ್ ಸಲಕರಣೆಗಳನ್ನೇ ಬಳಸಿ ಹೊಡೆದಿದ್ದರಿಂದ 2 ತಿಂಗಳ ಕಾಲ ಚಿಕಿತ್ಸೆ ಪಡೆಯುವಂತಾಗಿತ್ತು. ಬಡ ಕಾರ್ಮಿಕನ ಮೇಲೆ ಮಾಲೀಕನಿಗೆ ಯಾಕೆ ಇಷ್ಟು ದ್ವೇಷ ಯಾಕೆ ಅಂತ ಕೆದಕಿದ್ರೆ ಜಿಮ್ ಮಾಲೀಕ ದೀಪಕ್ನ ಹಲಾಲ್ಕೋರ ದಂಧೆಯೇ ಇದಕ್ಕೆ ಕಾರಣ ಅಂತ ಹೇಳಲಾಗ್ತಿದೆ. ಯಾವುದೋ ಕೇಸ್ನಲ್ಲಿ ಫಿಟ್ ಆಗಿದ್ದ ಹಿನ್ನೆಲೆಯಲ್ಲಿ ಪೊಲೀಸರು ಬೆಳ್ಳಂಬೆಳಗ್ಗೆ ಜಿಮ್ನಲ್ಲಿ ಪರಿಶೀಲನೆ ನಡೆಸಿದ್ರು. ಈ ಪ್ರಕರಣದಲ್ಲಿ ಜಗನ್ ಹಾಗೂ ಗಜೇಂದ್ರನನ್ನ ಬಂಧಿಸಿದ್ರು. ಯಾವಾಗ ಜಿಮ್ ಮಾಲೀಕನ ಕೆಲ ಪ್ರಕರಣಗಳಲ್ಲಿ ಭಾಗಿಯಾಗಿದ್ದಾನೆ ಅಂತ ತಿಳಿತೋ ಆ ವೇಳೆ ಜಗನ್ ಕೆಲಸ ಬಿಡಲು ನಿರ್ಧರಿಸಿದ್ದ. ಈ ವಿಷಯವನ್ನ ಜಿಮ್ ಮಾಲೀಕ ದೀಪಕ್ ಬಳಿಯೂ ಹೇಳಿದ್ದ. ಆದರೆ ಜಿಮ್ ಕೆಲಸ ಬಿಟ್ಟು ಊರಿಗೆ ತೆರಳಲು ಸಿದ್ಧನಾದರೂ ಆ ವೇಳೆ ಜಿಮ್ ಮಾಲೀಕ ದೀಪಕ್ ಹಾಗೂ ಆತನ ತಮ್ಮ ಗಜೇಂದ್ರ ಜಗನ್ ಮೇಲೆ ಹಲ್ಲೆ ಮಾಡಿದ್ದಾರೆ. ಗಂಭೀರವಾಗಿ ಗಾಯಗೊಂಡಿದ್ದ ಜಗನ್ ಈಗ ಸುಧಾರಿಸಿಕೊಳ್ತಿದ್ದಾನೆ. ನಂತರ ಈ ಕುರಿತು ನಾಗರಿಕ ಸಂರಕ್ಷಣಾ ಪರಿಷತ್ಗೆ ದೂರು ನೀಡಿದ್ದಾನೆ. ತನಗೆ ನ್ಯಾಯ ದೊರಕಿಸಿಕೊಡಿ ಎಂದು ಅಂಗಲಾಚಿದ್ದಾನೆ. ಈಗಾಗಲೇ ಜಿಮ್ ಬ್ರದರ್ಸ್ಗಳಿಂದ ಪ್ರಾಣ ಭಯ ಎದುರಿಸುತ್ತಿರುವ ಜಗನ್ ತನಗೇನಾದರೂ ಆದರೆ ಅದಕ್ಕೆ ಜಿಮ್ ಬ್ರದರ್ಸ್ಗಳೇ ಕಾರಣ ಅಂತ ಆರೋಪಿಸುತ್ತಿದ್ದಾನೆ. ಇದು ಜಿಮ್ನಲ್ಲಿ ನಡೆದಿರ್ತಕ್ಕಂಥ ಒಂದು ದೈಹಿಕ ಹಲ್ಲೆ ಮತ್ತು